ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Shwethu's kitchen. ನಾನಿವತ್ತು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿರೋವಂಥ ರೆಸಿಪಿನ ಹೇಳ್ಕೊಡೋಕೆ ಬಂದಿದ್ದೀನಿ. ಅದೇ ಕೆಂಪು ಚಟ್ನಿ, ಗೊಡ್ಗಾರ ಅಂತಲೂ ಅಂತಾರೆ. ಇಲ್ಲಿ ಹಣ್ಣಾಗಿರೋವಂಥ ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಒಂದು ನಾನ್ನೂರು ಗ್ರಾಮಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಹುರ್ಕೊಬೇಕು. ಆ ಒಂದು ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೂ ಸಾಕಾಗುತ್ತೆ. ಎರಡು ಟೈಮ್ ಹುರ್ಕೊಂಡಿರೋದು, ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಎರಡು ಟೈಮ್ ಹುರ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋ ಅಂತಹದ್ದು. ಆಮೇಲೆ ಇಲ್ಲಿ ಒಂದು ಕಪ್ ಆಗುವಷ್ಟು ನಾಟಿ ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಮತ್ತು ಅರ್ಧ ಕಪ್ ಆಗುವಷ್ಟು ಜೀರಿಗೆ, ಮತ್ತು ಒಂದು ಕಪ್ ಆಗುವಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಐದರಿಂದ ಆರು ಗಂಟೆ ನೆನೆಸಿಟ್ಟಿರೋ ಅಂತಹ ಮೆಂತ್ಯ ಮೆಂತ್ಯ ಒಂದೂವರೆ ಸ್ಪೂನ್ ತೊಗೊಂಡಿರೋ ಅಂಥದ್ದು. ಇಲ್ಲಿ ಕ್ವಾಂಟಿಟಿ ನೋಡ್ತಾ ಇರ್ಬೋದು ನೀವು, ನಾನ್ನೂರು ಗ್ರಾಮ್ ಆಗುವಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಹಣ್ಣಾಗಿರೋವಂಥ ಮೆಣಸಿನ್ಕಾಯಿ ಎರಡು ಟೈಮ್ ಹುರ್ಕೊಂಡಿರೋದು. ಮತ್ತು ಇಲ್ಲಿ ರುಬ್ಬೋಕ್ಕಿಂತ ಮುಂಚೆಯೇ ಕರಿಬೇವನ್ನ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಯಾಕಂದರೆ ಕರಿಬೇವಲ್ಲಿರೋ ಹಸಿ ವಾಸನೆ ಎಲ್ಲ ರುಬ್ಬೋಕ್ಕೆ ಹಾಗೆ ಹಸಿದು ಹಾಕ್ಬಿಟ್ರೆ ಬೇಗ ಹಾಳಾಗೋಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಇದನ್ನು ಹುರ್ಕೊಂಡು ಹಾಕ್ಕೊತೀವಿ. ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ ಇಟ್ಕೊಂಡು ಹುರ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಅರ್ಧ ಕಪ್ ಆಗುವಷ್ಟು ಜೀರಿಗೆನ ಹಾಕಿದ್ದೀವಿ. ಆ ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದರೂ ಏನೂ ಆಗಲ್ಲ, ಯಾಕಂದರೆ ಜೀರ್ಣಕ್ರಿಯೆ ಹೆಚ್ಚಿಸುತ್ತದೆ. ಮತ್ತು ಇಲ್ಲಿ ಹುರ್ಕೊಂಡಿರೋ ಅಂಥ ಕರಿಬೇವು ಹಾಕ್ಬಿಟ್ಟು ಮೆಂತ್ಯ ಹಾಕಿದ್ದೀವಿ. ಮೆಂತ್ಯಲ್ಲಿರೋ ನೀರು ಹಾಕ್ಬಾರ್ದು, ಬರೀ ಮೆಂತ್ಯ ಹಾಕಬೇಕು. ಯಾಕಂದರೆ ಇದು ಆ ಒಂದು ಸ್ವಲ್ಪನೂ ನೀರು ಹಾಕದೇ ಇರೋ ಥರ ರುಬ್ಕೊಬೇಕು, ಅದಕ್ಕಾಗಿ. ಮತ್ತು ಕಪ್ ಒಂದು ಕಪ್ ಬೆಳ್ಳುಳ್ಳಿ ಹಾಕಿದ್ದೀವಿ, ನಾಟಿ ಬೆಳ್ಳುಳ್ಳಿ. ಇಲ್ಲಿ ಹುರ್ಕೊಂಡಿರೋ ಅಂತಹ ವ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ, ಹಣ್ಣಾಗಿರೋವಂಥ ಮೆಣಸಿನ್ಕಾಯಿ. ಇಲ್ಲಿ ಕ್ವಾಂಟಿಟಿ ಮೆಣಸಿನ್ಕಾಯ್ದು ಸ್ವಲ್ಪ ಕಮ್ಮಿ ಇದೆ, ಯಾಕಂದರೆ ಎರಡು ಸತಿ ರುಬ್ಕೊಂಡಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಮೆಣಸಿನ್ಕಾಯಿನಷ್ಟೇ ಇಲ್ಲಿ ಹಾಕ್ಕೊಂಡಿರೋ ಅಂಥದ್ದು. ಇವಾಗ ನೋಡಿ, ಇದು ಫುಲ್ ನೈಸಾಗಿ ಪೇಸ್ಟ್ ಆಗಿರಬೇಕು. ಮತ್ತು ಇಲ್ಲಿ ಇನ್ನೊಂದು ಸತಿ ರುಬ್ಬೋಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ತೊಳ್ಕೊಂಡಿರೋ ಅಂಥ ಹುಣಸೆಹಣ್ಣು ಮತ್ತು ಇನ್ನೂ ಒಂದು ಸ್ವಲ್ಪ ಮಿಕ್ಕಿರೋ ಅಂತಹ ಮೆಣಸಿನ್ಕಾಯಿನ ಹಾಕ್ಕೊಂಡು ಇನ್ನೊಂದು ಸತಿ ರುಬ್ಕೊಂಡಿದ್ದೀವಿ. ರುಬ್ಕೊಂಡಾಗಿದ ತಕ್ಷಣ ಮತ್ತೆ ಇದನ್ನು ಒಂದು ಬಾಣಲೆಗೆ ತಕ್ಕೊಂಡಿದ್ದೀವಿ. ಇಲ್ಲಿ ನೀವು ಕಲರಿಂಗ್ ಚೇಂಜ್ ಆಗಿದೆ ಅಂತ ಅಂದ್ಕೊಬೋದು, ಬಟ್ ಫಸ್ಟ್ನೇ ಇದರಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಮೆಂತ್ಯ ಎಲ್ಲ ಹಾಕಿರೋದ್ರಿಂದ ಅದು ಕಲರ್ ಬೇರೆ ಇದೆ. ಇದು ಬರೀ ಇದು ಬರೀ ಒಣಮೆಣ್ಸಿನ್ಕಾಯಿನ ಸಪ್ರೇಟಾಗಿ ರುಬ್ಕೊಂಡಿರೋದ್ರಿಂದ ಅದ್ರ ಕಲರು ಬೇರೆ ಇದೆ. ಅದಕ್ಕೆ ಏನಾಗಲ್ಲ, ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀವಿ. ಮತ್ತು ಅರ್ಧ ಕಪ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀವಿ. ಇಲ್ಲಿ ಕ್ವಾಂಟಿಟೀಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಜಾಸ್ತಿ ಜಾಸ್ತಿ ಐಟಮ್ಸೇ ತೊಗೊಂಡಿದ್ದೀವಿ. ಇಲ್ಲಿ.
ಸಾಸಿವೆ ಎಣ್ಣೆಯಲ್ಲಿ ಚಟಪಟ ಅಂತ ಸಿಡಿಯೋ ತನಕನೂ ಅದನ್ನು ಫ್ರೈ ಮಾಡ್ಕೊಂಡು ಬಿಡಬೇಕು. ಅದಾಗಿದ ತಕ್ಷಣವೇ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಇನ್ನೊಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀವಿ. ಆ ಜೀರಿಗೆ ಜಾಸ್ತಿ ಇರೋ ಜಾಸ್ತಿ ತೊಗೊಳೋದ್ರಿಂದನೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇಲ್ಲಿ ಜಜ್ಕೊಂಡಿರೋ ಅಂತಹ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಮತ್ತು ಕರಿಬೇವು, ಇದರಲ್ಲಿ ಒಂದು ಐದರಿಂದ ಆರು ಎಸಳು ಕರಿಬೇವು ತೊಗೊಂಡಿದ್ದೀವಿ. ಇದನ್ನೆಲ್ಲದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಬೆಳ್ಳುಳ್ಳಿ ಅದು ಫ್ರೇಗ್ನೆನ್ಸ್ ಬಿಡೋ ತನಕ ಇಲ್ಲಿ ಫ್ರೈ ಮಾಡ್ಕೋಬೇಕು ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೀವೊಂದು ಕೊಡೋ ಲೈಕಿಂದ ನಮಗೆ ಒಂದು ಮೋಟಿವೇಶನ್ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಹಾಕಿದ್ರೆ ನಮಗೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ, ಅಡುಗೆ ವೀಡಿಯೋಸ್ನ ಬಿಡೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಫ್ರೈ ಮಾಡ್ಕೋತಾ ಇದ್ದಾರೆ ಬೆಳ್ಳುಳ್ಳಿ ಅದ್ರ ಫ್ಲೇವರಿಂಗ್ ಬಿಡೋ ತನಕ. ಇವಾಗ ನೋಡ್ತಾ ಇರ್ಬೋದು ಬೆಳ್ಳುಳ್ಳಿ ಅಲ್ಲಿ ಫ್ಲೇವರಿಂಗ್ ಬಿಡ್ತಾ ಇದೆ. ಹೀಗೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದ ತಕ್ಷಣವೇ ಇಲ್ಲಿ ಕಾಲು ಟೇಬಲ್ ಸ್ಪೂನಷ್ಟು ಅರಶಿಣನ ಹಾಕ್ತಾಯಿದ್ದೀವಿ. ಅರಶಿನ ಹಾಕಿದ ತಕ್ಷಣವೇ ಒಂದು ಸಲ ಫ್ರೈ ಮಾಡಿಬಿಟ್ಟು ಇವಾಗ ಒಲೆನ ಆಫ್ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಕೆಂಪು ಖಾರನ ಬೇಯಿಸ್ಕೊಳೋ ಹಾಗಿಲ್ಲ, ಹಾಗೆ ಅದನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕಾಗಿ ಆ ಒಲೆನ ಆಫ್ ಮಾಡ್ಕೊಂಡು ಇವಾಗ ನಾವು ಕೆಂಪು ಖಾರನ ಹಾಕ್ತಾಯಿದ್ದೀವಿ. ಇದನ್ನು ದೋಸೆಗೂ ಮೇಲ್ಗಡೆ ಮಸಾಲೆ ಆಗಿ ಯೂಸ್ ಮಾಡ್ಬೋದು, ಆ ರೊಟ್ಟಿಗೆ ಸೈಡ್ಸಿಂಗಾಗಿ ಯೂಸ್ ಮಾಡ್ಬೋದು, ಅನ್ನಕ್ಕೆ ತುಪ್ಪ ಮತ್ತು ಖಾರ ಹಾಕ್ಕೊಂಡಿನೂ ಸಹ ತಿನ್ಬೋದು. ಅದು ಸಹ ಸು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಒನ್ ಟೈಮ್ ಏನಾದ್ರು ನಾವು ಊಟ ಸ್ ಅಡುಗೆ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಇದೊಂದು ಚಟ್ನಿ ಇದ್ಬಿಟ್ರೆ ಸಾಕು. ಸ್ವಲ್ಪ ಅನ್ನ ಇಟ್ಕೊಂಡು ಆ ಅನ್ನದ ಜೊತೆ ಮೊಸರು ಚಟ್ನಿ ಹಾಕ್ಕೊಂಡು ಸಹ ತಿನ್ಬೋದು. ಅದು ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ. ಉಪ್ಪು ಹಾಕಿದ ತಕ್ಷಣವೇ ಮತ್ತೆ ಇನ್ನೂ ಒಂದ್ಸಲ ಅದನ್ನು ನೀಟಾಗಿ ಎಲ್ಲ ಕಲಸ್ಕೊಂಡು ಆ ಎಣ್ಣೆದ್ರ ಜೊತೆ ಆ ಮಸಾಲೆ ಖಾರ ಎಲ್ಲ ಅದು ಎಣ್ಣೆ ಜೊತೆ ಮಿಕ್ಸಪ್ ಆಗಬೇಕು. ನಿಮಗೇನಾದ್ರು ಎಣ್ಣೆ ಸ್ವಲ್ಪ ಕಮ್ಮಿ ಆಯಿತು ಅನ್ನೋ ಫೀಲ್ ಆದರೆ ನೀವು ಇನ್ನೂ ಒಂದು ಸತಿ ಎಣ್ಣೆನ ಬಿಸಿ ಮಾಡ್ಕೊಂಡು ಇದಕ್ಕೆ ಮೇಲ್ಗಡೆ ಹಾಕ್ಕೊಂಡ್ರೆ ಅದು ತು ಸಹ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿನ ಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳ ತನಕನೂ ಪ್ರಿಸರ್ವ್ ಮಾಡಿ ಎತ್ತಿಕ್ಬೋದು. ಅದಕ್ಕೋಸ್ಕರ ಇದಕ್ಕೆ ಒಂದು ಡ್ರಾಪಷ್ಟು ಸಹ ನೀರನ್ನ ಯೂಸ್ ಮಾಡಿಲ್ಲ. ಆ ನ್ಯೂ ನೀರು ಯೂಸ್ ಮಾಡಿದ್ರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀರು ಯೂಸ್ ಮಾಡ್ದಲೇ ಇವರು ರುಬ್ಕೊಂಡು ಮಾಡಿರೋದು. ಮೋರೋವರ್ ಇದು ಅಜ್ಜಿ ಮಾಡಿರೋ ಅಂಥ ರೆಸಿಪಿ, ಅದಕ್ಕೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹಾಂ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ.
ಇವಾಗ ನೋಡ್ತಿರ್ಬೋದು ನೀವು, ಆ ಚಟ್ನಿ ಎಣ್ಣೆ ಜೊತೆ ಚಟ್ನಿ ಫುಲ್ಲು ನೀಟಾಗಿ ಮಿಕ್ಸ್ ಆಗಿದೆ. ಇಲ್ಲಿ ಫ್ಲೇವರಿಂಗಿಗೋಸ್ಕರ ಆ ಒಂದು ಚಿಟಿಕೆ ಆಗೋಷ್ಟು ಹಿಂಗೆ ಹಾಕ್ತಾಯಿದ್ದೀವಿ. ಹಿಂಗೆ ಹಾಕೋದ್ರಿಂದ ಬೇಗ ಕೆಡಲ್ಲ ಅಂತ ಚಟ್ನಿ. ಇವಾಗ ನೋಡ್ತಾ ಇರ್ಬೋದು ಚಟ್ನಿ ಪರ್ಫೆಕ್ಟಾಗಿ ಆಗಿದೆ ಗುಡ್ಗಾರ. ಇದನ್ನು ಪ್ರಿಸರ್ವ್ ಮಾಡಿ ಎತ್ತಿಕ್ತಾ ಇದ್ದಾರೆ ನೋಡಿ. ನೀವು ಇದನ್ನು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. Thank you for watching.